ಚುನಾವಣೆ ಹೊತ್ತಿನಲ್ಲಿ ದಕ್ಷಿಣ ಕನ್ನಡ ಕಾಂಗ್ರೆಸ್ನಲ್ಲಿ ಭಿನ್ನಮತ ಕಾಣಿಸಿಕೊಂಡಿದೆ, ಅದು ಸ್ಫೋಟವಾಗಿದೆ. ಕಡಬದಲ್ಲಿ ಅಭ್ಯರ್ಥಿಯ ಸಮಾವೇಶದಲ್ಲಿಯೇ ಕಾಂಗ್ರೆಸ್ ನಾಯಕರ ಕಿತ್ತಾಟದ ಕಾರಣಕ್ಕಾಗಿ ಸಭೆಯಿಂದ ಹೊರ ನಡೆದಿದ್ದಾರೆ ಅಲ್ಪಸಂಖ್ಯಾತ ಸಮುದಾಯದ ಸದಸ್ಯರು. ರಾಜಕೀಯದ ಪ್ರಮುಖರು ಅಲ್ಪಸಂಖ್ಯಾತರನ್ನ ಕಡೆಗಣಿಸ್ತಾ ಇದ್ದಾರೆ ಅನ್ನೋದು ಅವರ ಆರೋಪ. ದಕ್ಷಿಣ ಕನ್ನಡ ಅಭ್ಯರ್ಥಿ padmaraj ಎದುರುಗಡೆಯೇ ಕಾರ್ಯಕರ್ತರ ಗಲಾಟೆಯಾಗಿದೆ. ಅಭ್ಯರ್ಥಿ ಮೇಲೆ ಕೋಪ ಇಲ್ಲ, ಆದರೆ ಯಾರು ನಮ್ಮನ್ನು ನೆಗ್ಲೆಕ್ಟ್ ಮಾಡ್ತಾರೋ ಅಂಥವ್ರ ಮೇಲೆ ಕೋಪ ಇದೆ ಅನ್ನೋದು ಅವರ ಮಾತು.
ಮೀಟಿಂಗ್ ಮಾಡ್ತಾರೆ ಗುಟ್ಟುಟು ಗುಟ್ಟುಟು ಪಿರುವಾಟ ಮೀಟಿಂಗ್ ಮಾಡ್ತಾರ ಪಿರುವಾಟ ಗುಟ್ಟುಟು ಮಾಡ್ತಾರೆ ಸರ್. ಎಂಕಲು ಓಟು ಮಾಡಿದ್ರೆ ಮಾತ್ರ ಕಡಿಮೆ ಮಾತ್ರ. ಅಂತದ್ದು ಅತ್ತ ದಾಯಕ ಮುಕ್ಕುಲು ಗುಟ್ಟುಟು ಬ್ಲಾಕ್ ಮೀಟಿಂಗ್ ಮಾಡ್ಬಾರು. ಪಿರುವಾಟ ಗುಟ್ಟುಟು ದಾಯಿ ಮೀಟಿಂಗ್ ಮಾಡ್ತಾರೆ. ಪಿರುವಾಟ ಗುಟ್ಟುಟು ಮೀಟಿಂಗ್ ಮಾಡ್ತಾರೆ. ಈ ಜನ ಎತ್ತಬಲ್ಲ, ಪಾಕಿಸ್ತಾನ ಎತ್ತಬಲ್ಲ, ಇರುವ ಜನ ಎತ್ತಬಲ್ಲ ಮಾತ್ರ ಬ್ಯಾರಿಲು 5 ಲಕ್ಷ ಓಟು ಬ್ಯಾರಿಲ್ಲ. ಅಂತ ಆನವಾದ ಮರ್ಯಾದೆ.
ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬಿಜೆಪಿಯಲ್ಲಿ ಮಾತ್ರವಲ್ಲ, ಬಿಜೆಪಿಯಲ್ಲೂ ಕೂಡ ಕೆಲವಷ್ಟು ಅಸಮಾಧಾನಗಳು, ಬಂಡಾಯ, ಪಕ್ಷ ಬಿಟ್ಟು ಹೋಗಿರುವಂಥವರನ್ನು ವಾಪಸ್ ಕರೆತರುವ ವಿಚಾರದಲ್ಲಿ ಆಗಿರುವಂಥ ಗೊಂದಲಗಳು, ಹೀಗೆ ಅನೇಕ ವಿಚಾರದಲ್ಲೂ ಕೂಡ ಸುದ್ದಿ ಆಗ್ತಾ ಇತ್ತು. ಈಗ ಕಾಂಗ್ರೆಸ್ನ ಸರದಿ ಅಂತ ಕಾಣುತ್ತೆ. ಕಾಂಗ್ರೆಸ್ನಲ್ಲೂ ಕೂಡ ಭಿನ್ನಮತ ಸ್ಫೋಟವಾಗಿದೆ. ಅಲ್ಲಿ ಕೆಲವಷ್ಟು ಜನ ಅಲ್ಪಸಂಖ್ಯಾತರನ್ನ ಕಡೆಗಣಿಸ್ತಾ ಇದ್ದಾರೆ, ಅಲ್ಪಸಂಖ್ಯಾತರನ್ನ ಲೆಕ್ಕಕ್ಕೆ ತೆಗೆದುಕೊಳ್ತಾ ಇಲ್ಲ ಅಂತ ಹೇಳಿ ಅಭ್ಯರ್ಥಿ padmaraj ಎದುರೇ ಅಸಮಾಧಾನವನ್ನು ತೋಡ್ಕೊಂಡಿದ್ದಾರೆ, ಸಭೆಯಿಂದ ಹೊರ ನಡೆದಿದ್ದಾರೆ. ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಆದಿತ್ಯ ನೀಡ್ತಾರೆ. ಆದಿತ್ಯ, ಅಸಮಾಧಾನ ಸ್ಫೋಟವಾಗಿದ್ದೇನೋ ನಿಜ, ಆದರೆ ಅಲ್ಲಿ ಯಾರೋ ಕಡೆಗಣಿಸ್ತಾರೆ, ಆ ಕಾರಣಕ್ಕಾಗಿ ನಾವು ಸಭೆಯಿಂದ ಆಚೆ ಹೋಗ್ತೀವಿ ಅನ್ನೋದಿದೆಯಲ್ಲ, ಅದು ಒಂದು ರೀತಿ ಅಭ್ಯರ್ಥಿಗೆ ಮುಜುಗರ ತರುವಂಥ ವಿಷಯ. ಸದ್ಯಕ್ಕೇನಾಯಿತು?
ದಶರಥ್, ನಿಜವಾಗ್ಲು ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ಒಂದು ಭಿನ್ನಮತ ಸ್ಫೋಟದಿಂದ, ಎರಡು ಆಕಾಂಕ್ಷಿಗಳ ನಡುವಿನ ಒಂದು ಭಿನ್ನಮತ ಸ್ಫೋಟದಿಂದ ಸಾಕಷ್ಟು ಸುದ್ದಿ ಮಾಡಿದಂತಹ ಒಂದು ಕಡಬ ತಾಲೂಕು ಏನಿದೆ ಈಗ ಮತ್ತೆ ಸುದ್ದಿಗೆ ಬಂದಿರುವಂತದ್ದು. ಈ ಬಾರಿ ಅದು ಸುದ್ದಿಗೆ ಬಂದಿರುವಂತದ್ದು MP ಕಾರ್ಯಕರ್ತರ ಒಂದು ಸಮಾವೇಶ ನಡೀತಾ ಇತ್ತು. ಅಲ್ಲಿ ಅಲ್ಪಸಂಖ್ಯಾತ ಕಾರ್ಯಕರ್ತರು ಯಾರಿದ್ದಾರೆ ಅಂದ್ರೆ ಮುಸಲ್ಮಾನ್ ಸಮುದಾಯಕ್ಕೆ ಸೇರಿದಂತ ಕಾರ್ಯಕರ್ತರು ಇವತ್ತು ಆಕ್ರೋಶವನ್ನು ಹೊರಹಾಕಿದ್ದಾರೆ. ಒಂದು ವಿಚಾರ ಏನು ಅಂದ್ರೆ ಅಲ್ಪಸಂಖ್ಯಾತ ಕಾರ್ಯಕರ್ತರನ್ನ ಕಡೆಗಣಿಸಲಾಗ್ತಾ ಇದೆ ಅನ್ನುವಂಥ ವಿಚಾರ ಅಲ್ಲಿ ಮುನ್ನೆಲೆ ಬರುತ್ತೆ. ಕಾರ್ಯಕರ್ತರ ಒಂದು ಸಮಾವೇಶ ನಡೀತಾ ಇರುತ್ತೆ. ಕಾಂಗ್ರೆಸ್ ಅಭ್ಯರ್ಥಿ padmaraj ಇರ್ತಾರೆ, ಮಾಜಿ ಸಚಿವ ವಿನಯ್ ಕುಮಾರ್ ಸೊರಕೆ ಇರ್ತಾರೆ, ರಾಜ್ಯದ ಹಿರಿಯ ಪದಾಧಿಕಾರಿಗಳು ಇರ್ತಾರೆ. ಈ ಸಂದರ್ಭದಲ್ಲಿ ಒಂದು ಘಟನೆ ಮಟ್ಟದಲ್ಲಿ ನಡೆಯುತ್ತೆ. ಆ ಸಂದರ್ಭಕ್ಕೆ ಉತ್ತರವನ್ನು ಕೊಡುವಂತ ಸಂದರ್ಭ ಮಾತಿಗೆ ಮಾತು ಬೆಳೆದು ಅಲ್ಲಿದ್ದಂತಹ ಅಲ್ಪಸಂಖ್ಯಾತ ಕಾರ್ಯಕರ್ತರು ಏನಿದ್ದಾರೆ ಇವರು ಒಂದು ಆಕ್ರೋಶಗೊಂಡಿದ್ದಾರೆ. ಅಲ್ಲಿ ಒಂದು ಭಿನ್ನಮತ ಸ್ಫೋಟ ಅನ್ನುವಂಥದ್ದಾಗಿದೆ. ಎಲ್ಲಿ ತನಕ ಅಂದ್ರೆ ಸ್ಥಳೀಯ ನಾಯಕರು ಮತ್ತು ಆ ಕಾರ್ಯಕರ್ತರ ನಡುವೆ ಕೈಕೈ ನಡೆಯುವ ಹಂತಕ್ಕೂ ಕೂಡ ಒಂದು ಅಸಮಾಧಾನ ಅನ್ನುವಂಥದ್ದು ತಲುಪಿದೆ. ಬಳಿಕ padmaraj ಸೇರಿದಂತೆ ಹಿರಿಯ ನಾಯಕರು ಒಂದು ಅಸಮಾಧಾನವನ್ನ ಶಮನಗೊಳಿಸುವಂತ ಪ್ರಯತ್ನ ಮಾಡಿದ್ರು ಕೂಡ ಯಾವುದೇ ಫಲವನ್ನ ನೀಡಲಿಲ್ಲ. ಪ್ರಥಮ ಬಾರಿಗೆ ಇವತ್ತು ಒಬ್ಬ ಅಭ್ಯರ್ಥಿಯಾಗಿ padmaraj ಅವರಲ್ಲಿ ಭೇಟಿ ನೀಡಿದ್ರು. ಭೇಟಿ ನೀಡಿದಂತಹ ಸಂದರ್ಭವೇ ಇಂಥ ಒಂದು ವಿವಾದ ಅಲ್ಲಿ ನಡೆದಿರುವಂತದ್ದು. ಆ ಅಲ್ಪಸಂಖ್ಯಾತ ಕಾರ್ಯಕರ್ತರನ್ನು ಮನವೊಲಿಸುವ ಪ್ರಯತ್ನ ಮಾಡಿದ್ರು ಕೂಡ ಅವರು ಸಭೆಯಿಂದ ಹೊರನಡೆಯುವಂತಹ ಒಂದು ಘಟನೆ ಕೂಡ ಸದ್ಯ ನಡೆದಿರುವಂತದ್ದು ದಶರಥಲ್ಲಿ.
ಎಸ್, thank you Aditya ನಿಮ್ಮೆಲ್ಲ ಮಾಹಿತಿಗೆ.